ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ, thank you. ಒಂದು ಹಾಡು ಈ ಉಸಿರು ಒಳಗೆ ಇಟ್ಕೊಂಡು ಇಷ್ಟು ದಿನ ಇಟ್ಕೊಂಡು ನಾವು ಏನು ಕಲ್ತೀವಿ ಅನ್ನೋದನ್ನು ಈ ಭಾಳ ಅದ್ಭುತವಾದ ಹಾಡೈತಿ, ನೋಡೋಣ. ಭಾಳ ಇಷ್ಟ ನನಗೆ ಹಾಡಂದ್ರೆ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು, ಅರಿತೆವೇನೋ ನಾವು ನಮ್ಮ ಅಂತರಾಳವ, ಅಂತರಾಳವ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು, ಅರಿತೆವೇನೋ ನಾನು ನನ್ನ ಅಂತರಾಳವ, ಅಂತರಾಳವ. ಕಡಲ ಮೇಲೆ ಸಾವಿರಾರು ಮೈಲಿ ಸಾಗಿಯೂ, ಕಡಲ ಮೇಲೆ ಸಾವಿರಾರು ಮೈಲಿ ಸಾಗಿಯೂ, ನೀರಿನಾಳ ತಿಳಿಯಿತೇನು ಆ ದೋಣಿಗೆ, ನೀರಿನಾಳ ತಿಳಿಯಿತೇನು ಆ ದೋಣಿಗೆ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು, ಅರಿತೆವೇನೋ ನಾವು ನಮ್ಮ ಅಂತರಾಳವ, ಅಂತರಾಳವ. ಸದಾ ಕಾಲ ತಬ್ಬುವಂತೆ ಮೇಲೆ ಬಾಗಿಯೂ, ಸದಾ ಕಾಲ ತಬ್ಬುವಂತೆ ಮೇಲೆ ಬಾಗಿಯೂ, ಮಣ್ಣ ಮುತ್ತು ದೊರಕಿತೇನು ನೀಲಿ ಬಾನಿಗೆ, ಮಣ್ಣ ಮುತ್ತು ದೊರಕಿತೇನು ನೀಲಿ ಬಾನಿಗೆ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು, ಅರಿತೆವೇನು ನಾವು ನಮ್ಮ ಅಂತರಾಳವ, ಅಂತರಾಳವ. ಸಾವಿರಾರು ಮುಖದ ಚೆಲುವ ಹಿಡಿದು ತೋರೆಯ, ಸಾವಿರಾರು ಮುಖದ ಚೆಲುವ ಹಿಡಿದು ತೋರೆಯ, ಒಂದಾದರೂ ಉಳಿಯಿತೇನು ಕನ್ನಡಿಯ ಪಾಲಿಗೆ, ಒಂದಾದರೂ ಉಳಿಯಿತೇನು ಕನ್ನಡಿಯ ಪಾಲಿಗೆ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು, ಅರಿತೆವೇನೋ ನಾವು ನಮ್ಮ ಅಂತರಾಳವ, ಅಂತರಾಳವ. Yes, okay, thank you, thank you. ಹಾಡೋದು ಭಾಳ ಇಷ್ಟ. ಆ ಭಾವ ಏನಂತಾರೆ ಅದಕ್ಕೆ, ಅದು ಒಳಗೆ ಲೀನ ಆಗಿದ್ದಕ್ಕೆ ದನಿನೇ ಇದಾಗ್ಬಿಡ್ತೈತೆ ನನಗೆ. ಬಹಳ ಅದ್ಭುತ ಅಂತ ಭಾಳ ಖುಷಿ ಕೊಡ್ತದೆ ನನಗೆ ಹಾಡು. ಹಾಡುಗಳು ಹಾಡ್ತಾ ಇದ್ದಂಗೆ ಅದೇ ಒಂದು ಹಾಡಿನಲ್ಲೇ ಧ್ಯಾನ ಆಗಿಬಿಡ್ತೈತಿ. ಅವಾಗ ಒಂದು ಸಂತೋಷ ಅನಿಸ್ತದೆ, ಭಾಳ ಸಂತೋಷ ಅನ್ನಿಸ್ತದೆ. Thank you. ಬಂದಂಗೆ ನಮ್ಗೆ ಹ್ಯಾಂಗಿರ್ತದೆ, ನಾವೇನು ಹಿನ್ನೆಲೆ ಗಾಯಕರಾಗಿ ನಮಗೇನು ಪ್ರಶಸ್ತಿ ಏನು ಬೇಕಾಗಿಲ್ಲ, ನಮ್ಗೆ ಆನಂದಕ್ಕಾಗಿ ನಾವು ಹಾಡು ಹಾಡೋಣ. ಎಲ್ಲರೂ ಹಾಡಿರಿ ಚಂದ, ಹೀಗೆ ಅಪ್ಲೋಡ್ ಮಾಡಿರಿ, ವಿಡಿಯೋಗಳು ಮಾಡಿರಿ, ಹಾಡಿ ಹಾಡಿ ನೋಡಿ ಸಂತೋಷ ಪಡೋಣ. ನನ್ನನ್ನು ಸಂತೋಷ ಪಡಬೇಕು ಅಂದ್ರ ತಕ್ಷಣ ದೊಡ್ಡ ದೊಡ್ಡ ಏನೋ ದೊಡ್ಡ ದೊಡ್ಡ ಕೆಲಸ ಮಾಡಿ ಸಂತೋಷ ಪಡಬೇಕಾಗಿಲ್ಲ. ಸಣ್ಣ ಸಣ್ಣ ಸಣ್ಣದ್ರಲ್ಲೇ ಸಂತೋಷನ ನಾವು ಕಾಣ್ಕೋಬೇಕು, ಅದರಲ್ಲೇ ಸಂತೋಷ ಖುಷಿ ಪಡಬೇಕು, ಆನಂದ ಪಡಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಏನೇ ಆದರೂ ಕೂಡ ಅಷ್ಟು ಸಣ್ಣದ್ರಲ್ಲೇ ಕೂಡ ಆನಂದ ಪಟ್ಟು ಆನಂದವಾಗಿದ್ದೀನಿ ಅಂತ ತಿಳಿಸ್ತೀನಿ. Thank you, thank you, thank you. ಎಲ್ಲರೂ ಕೂಡ ಸರ್ವೇ ಜನ ಸುಖಿನೋ ಭವಂತು.